ಮೂಡಲಬೀಡು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಶೈಕ್ಷಣಿಕ ವರ್ಷದ ದಾಖಲಾತಿಗೆ ಮಕ್ಕಳನ್ನು ಸೇರಿಸಲು ಜನರಲ್ಲಿ ಜಾಗೃತಿ. ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ. ಪ್ರತಿಯೊಂದಕ್ಕೂ ಸರ್ಕಾರಿ ನೌಕರಿ ಬೇಕು ಎಂದು ಹೇಳುತ್ತೀರಿ, ಏಕೆ ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳುಹಿಸಲು ಹಿಂದೇಟು ಹಾಕುತ್ತೀರಿ ಎಂದು ಬ್ಲಾಕ್ ಸಂಪನ್ಮೂಲ ಅಧಿಕಾರಿ ವೆಂಕಟೇಶ್ ಅವರು ಸಾಲಿಗ್ರಾಮ ತಾಲೂಕಿನ ಮೂಡಲಬೀಡು ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲಾ ದಾಖಲಾತಿ ಅಂಗವಾಗಿ ನಡೆದ ಆಂದೋಲನಾ ಅಭಿಯಾನದಲ್ಲಿ ಮಾತನಾಡಿದರು. ಅಷ್ಟೇ ಅಲ್ಲದೆ ಆರು ವರ್ಷದ ಮೇಲ್ಪಟ್ಟ ಹೆಣ್ಣಿರಲಿ ಗಂಡಿರಲಿ ತಪ್ಪದೇ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ನೋಂದಾಯಿಸಿ ಮಕ್ಕಳ ಶಿಕ್ಷಣ ಕಲಿಕೆಗೆ ಸಹಕರಿಸಬೇಕು. ಶಾಲಾ ಮಕ್ಕಳಿಗಾಗಿ ಉಚಿತ ಸಮವಸ್ತ್ರ, ಹಾಲು, ಪುಸ್ತಕ, ಬಿಸಿಯೂಟ, ಶೂ ಭಾಗ್ಯ ಸೇರಿದಂತೆ ಅನೇಕ ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡಬೇಕು ಎಂದು ಜನರಲ್ಲಿ ಜಾಗೃತಿ ಮೂಡಿಸಿದರು. ಬಿಆರ್ಪಿ ಸುಬ್ಬುರಾಮ್, ಮೂಡಲಬೀಡು ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀನಿವಾಸ್, ಸಂಧ್ಯಾಕುಮಾರಿ, ಸಹ ಶಿಕ್ಷಕ ಕುಮಾರ್, ಸತೀಶ್, ಕಾಳಮ್ಮನಕೊಪ್ಪಲು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಜಗದೀಶ್, ನಿವೃತ್ತ ಶಿಕ್ಷಕ ತಿಮ್ಮಪ್ಪ, ಗ್ರಾಮ ಪಂಚಾಯತಿ ಸದಸ್ಯ ಮಂಜುನಾಥ್, ಬಲರಾಮೇಗೌಡ, ಜಯರಾಮೇಗೌಡ ಸೇರಿದಂತೆ ಹಳೆ ವಿದ್ಯಾರ್ಥಿಗಳು ಹಾಜರಿದ್ದರು.
ಮತ್ತು ಮಾನಸಿಕ ಬೆಳವಣಿಗೆಗೆ ಶಿಕ್ಷಣ ಮಗು ಕಲಿಬೇಕು ಅಂತಂದ್ರೆ ದೈಹಿಕವಾಗಿರ್ಬೇಕು, ಮಾನಸಿಕವಾಗಿರ್ಬೇಕು. ಅದಕ್ಕೆ ದೈಹಿಕವಾಗಿ ಮಗುಗೆ ಬಲಿಷ್ಠವಾಗಬೇಕು ಅಂತೇಳಿ ಅನೇಕ ಉಪಹಾರ ಯೋಜನೆಗಳನ್ನ ತಂದಿದ್ದೀವಿ. ಮೊಟ್ಟೆ ವಿತರಣೆ ಮಾಡ್ತಿದೀವಿ, ಬಾಳೆ ವಿತರಣೆ ವಿತರಣೆ ಮಾಡ್ತಿದೀವಿ, ಕ್ಷೀರ ಭಾಗ್ಯವನ್ನು ಮಾಡ್ತಿದೀವಿ. ಮತ್ತು ಗುಣಾತ್ಮಕ ಶಿಕ್ಷಣ ಕೊಡಬೇಕು ಅಂತೇಳಿ ವಯಸ್ಸಿಗೆ ತಕ್ಕಂತ ಕಂಟೆಂಟ್ ಇರುವಂತ ಟೆಕ್ಸ್ಟ್ ಬುಕ್ಸ್ ಅನ್ನ ಪ್ರಿಸ್ಕ್ರೈಬ್ ಮಾಡಿದೀವಿ.
ಯೂನಿಫಾರಮ್ ಇದೆ.
ಸೊ ನುರಿತ ತಜ್ಞರಿಂದ ನಮ್ಗೆ ಮಗುಗೆ ಏನ್ ಕಲಿಸ್ಬೇಕು, ಒಂದನೇ ಕ್ಲಾಸ್ ಮಕ್ಳಿಗೆ ಬೇಕಾದಂತ ಏನು, ಎರಡನೇ ಕ್ಲಾಸ್ ಬೇಕಾದಂತ, ಮೂರನೇ ಕ್ಲಾಸ್ ಬೇಕಾದಂತ ಕಂಟೆಂಟ್ ಅನ್ನ ಪ್ರಿಸ್ಕ್ರೈಬ್ ಮಾಡಿದೀವಿ.
ಯೂನಿಫಾರಮ್ ಇಲ್ವಾ? ಅದು ಉಂಟು, ಯೂನಿಫಾರಮು ಇದೆ.
ಜೊತೆಗೆ ಒಂದನೇ ಕ್ಲಾಸಿಂದನೇ ಇಂಗ್ಲೀಷ್ ಕಲಿಸ್ತಾ ಇರೋದ್ರಿಂದ ಮಾಧ್ಯಮದ ಒಂದು ಸಮಸ್ಯೆ ಬರಲ್ಲ. ಹಾಗಾಗಿ ಬರೀ ಇಂಗ್ಲೀಷ್ ಮಾಧ್ಯಮನ ಒಂದೇ ಒಂದು ಕಾರಣಕ್ಕೆ ನೀವು ಖಾಸಗಿ ಶಾಲೆಗೆ ಸೇರಿಸೋ ಅಗತ್ಯ ಇಲ್ಲ ಅಂತ ಅನ್ಕೋತೀನಿ ನಾನು.
ಅಲ್ಲಿ ಅಲ್ಲಿ ತಾನೇ ಇಂಗ್ಲೀಷಲ್ಲಿ ಕಲ್ತಿರ್ತಾರ.
ಸೊ ನಮ್ಮಲ್ಲಿ ಎಲ್ಲಾ ಸೌಲಭ್ಯಗಳು ಇದೆ. ಮತ್ತೆ ಒಳ್ಳೆ ನೋಡಿ, G P T M S C English M A ಮಾಡಿರುವಂಥದ್ದು, ಎಂ ಎಸ್ ಸಿ ಮಾಡಿರುವಂಥದ್ದು ಗಣಿತದಲ್ಲಿ, ಆ, ಮತ್ತೆ ಇದರಲ್ಲಿ ಸಮಾಜ ವಿಜ್ಞಾನದಲ್ಲಿ ಅಥವಾ ಇತಿಹಾಸ ಭೂಗೋಳಶಾಸ್ತ್ರದಲ್ಲಿ ಎಂ ಎ ಮಾಡಿರುವಂಥ ಟೀಚರ್ಸ್ ಅನ್ನ ಮೆಥಡಾಲಜಿ ಇರುವಂಥ ಶಿಕ್ಷಕರನ್ನು ಕೊಡ್ತಿದೀವಿ. ಸೊ ಇವರು ಮಗುಗೆ ತಕ್ಕಂತೆ, ಮಗುವಿನ ವಯಸ್ಸಿಗೆ ತಕ್ಕಂತೆ, ಮಗುವಿನ ಮಾನಸಿಕ ಒಂದು ವರ್ತನೆಗೆ ಬೆಳವಣಿಗೆ ತಕ್ಕಂತೆ ಬೋಧನೆ ಮಾಡುವಂತ ಶಿಕ್ಷಕರು ನಮ್ಮಲ್ಲಿ ಇದ್ದಾರೆ.